ಇವರು ಮುತ್ತಣ್ಣ ಅಳವಂಡಿ. ಹುಟ್ಟಿದ್ದು ಮೇ 21, 1989ರಲ್ಲಿ ಗದಗ ಬೆಟಗೇರಿಯಲ್ಲಿ ಈರಪ್ಪ ಮತ್ತು ಲಕ್ಷ್ಮಣನವರ ಮಗನಾಗಿ ಜನಿಸ್ತಾರೆ. ಶಂಕರವ್ವ, ವಿರೂಪಾಕ್ಷಿ ಮತ್ತು ಕಲ್ಕೇಶ್ ಎಂಬ ಸಹೋದರ ಸಹೋದರರಿದ್ದಾರೆ. ಮೂಲತಃ ನೇಕಾರಿಕೆಯನ್ನ ಅವಲಂಬಿಸಿದ ಕುಟುಂಬದಲ್ಲಿ ಜನಿಸಿದ ಮುತ್ತಣ್ಣ ಪ್ರಾಥಮಿಕ ಶಿಕ್ಷಣವನ್ನ ಹಿರಿಯ ಪ್ರಾಥಮಿಕ ಶಾಲೆ ಗಜೇಂದ್ರಗಡದಲ್ಲಿ, ಪ್ರೌಢ ಶಿಕ್ಷಣವನ್ನ SM Bhoomaraddi ಪ್ರೌಢಶಾಲೆಯಲ್ಲಿ, ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನ ಗಂಗರಸು ಶಿಲ್ಪಕಲಾ ಕೇಂದ್ರ ಕೆಂಗಲ್ ಚನ್ನಪಟ್ಟಣದಲ್ಲಿ ಮಾಡ್ತಾರೆ. ಕಲ್ಲಿನಲ್ಲಿ ವಾಸ್ತುಶಿಲ್ಪಗಳನ್ನ ಮಾಡುವ ಮೂಲಕ ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸುತ್ತಾರೆ. ಹಂಪಿ, ಬೆಂಗಳೂರು, ಮೈಸೂರು, ಶಿವಮೊಗ್ಗ, ಗುಜರಾತ್, ಬಾಗಲಕೋಟೆ ಹೀಗೆ ಹಲವು ಜಿಲ್ಲೆ ಮತ್ತು ರಾಜ್ಯಗಳಲ್ಲಿ ಶಿಲ್ಪ ಶಿಬಿರಗಳನ್ನು ಮಾಡಿದ್ದಾರೆ. ಇತ್ತೀಚೆಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಕಾರ್ಯದಲ್ಲಿ ಕಂಬಗಳನ್ನ, ಮೂರ್ತಿಗಳನ್ನ ಕೆತ್ತುವ ಮೂಲಕ ಸಾಧನೆ ಮಾಡಿದ್ದಾರೆ. ಇವರ ಈ ವಿಶಿಷ್ಟ ಕಲೆಯನ್ನ ಗುರುತಿಸಿ NKS TV4 ವಾಹಿನಿಯು ಮೌರ್ಯ ರಾಜ್ಯ ಪ್ರಶಸ್ತಿಯನ್ನ ನೀಡಿ ಗೌರವಿಸುತ್ತಿದೆ. ಅಭಿನಂದನೆಗಳು ಮುತ್ತಣ್ಣ.